ಅತ್ತಿಗೆ, ಬೇಗನೆ ಬನ್ನಿ, ನಿಮ್ಗೊಂದು ಸಂತೋಷದ ವಿಷಯ ಹೇಳಬೇಕಾಗಿದೆ.
ಇದೇನಪ್ಪ ಸಹೋದರ, ಎಷ್ಟೊಂದು ಸಂತೋಷವಾಗಿರುವೆಯಲ್ಲ?
ಹೌದು ಶ್ರೀಧರ್, ಅದು ಎಂತ ಸಂತೋಷದ ವಿಷಯ ಅಂತ ಸ್ವಲ್ಪ ನಮಗೂ ಹೇಳಬಾರ್ದೇನಪ್ಪ?
ಅತ್ತಿಗೆ, ನನಗೆ ಇಂದು ಸಂತೋಷದ ವಿಷಯ ಸುದ್ದಿ ಬಂದಿದೆ ಅತ್ತಿಗೆ, ಸಂತೋಷ ಆಗಿದೆ. ಅದು ಅಲ್ಲದೆ ಅಣ್ಣನಿಗೆ ತಮ್ಮನಾಗಿ ಅತ್ತಿಗೆಗೆ ತಕ್ಕ ಮಗನಾಗಿ ಹುಟ್ಟಿದಕ್ಕೂ ಸಾರ್ಥಕವಾಯಿತು ಈ ನನ್ನ ಜೀವನ. ಹಾ ಅತ್ತಿಗೆ, ಮೊದಲು ಬಾಯಿ ಸಿಹಿ ಮಾಡಿಕೊಳ್ಳಿ.
ಆಯ್ತಪ್ಪ ಆಯ್ತಪ್ಪ ಮೈದನ, ಈಗಲಾದರೂ ಅದು ಯಾವುದು ಸಂತೋಷದ ಸುದ್ದಿ ಅಂತ ನಮಗೂ ಹೇಳಬಾರ್ದ? ಯಾಕಂದ್ರೆ ನಮಗೂ ತಡೆಯೋದಕ್ಕೆ ಆಗ್ತಿಲ್ಲ.
ಸಹೋದರ, ಬಾಯಿ ಸಿಹಿ ಅಂತೂ ಮಾಡಿದೆ, ಆದರೆ ಸಿಹಿ ಸುದ್ದಿ ಯಾವುದೆಂದು ಹೇಳಲಿಲ್ಲವಲ್ಲ.
ಅಣ್ಣ, ಇಷ್ಟು ದಿವಸ ನೀವು ನನ್ನನ್ನು ಕಷ್ಟಪಟ್ಟು ಓದಿಸಿದ್ದಕ್ಕಾಗಿ ಸಾರ್ಥಕವಾಯಿತು ಈ ನನ್ನ ಜೀವನ.
ಇದೇನು ಸಹೋದರ, ಹೀಗೇಕೆ ಮಾತನಾಡುತ್ತಿರುವೆಯಾ? ನಾನೊಬ್ಬ ಅಣ್ಣನಾಗಿ ತಮ್ಮನಿಗೆ ಮಾಡಬೇಕಾದ ಕರ್ತವ್ಯ ಮಾಡಿದ್ದೇನೆ ಸಹೋದರ, ಕರ್ತವ್ಯ ಮಾಡಿದ್ದೇನೆ ಅಷ್ಟೇ.
ಅಣ್ಣ, ಅತ್ತಿಗೆ, ಇಷ್ಟು ದಿವಸ ನೀವು ನನ್ನನ್ನು ಏನಾಗಬೇಕೆಂದು ನೀವು ಕನಸು ಕಾಣುತ್ತಿದ್ರಿ?
ನೀನು ಒಬ್ಬ ದೊಡ್ಡ ನೋ ಸರಕಾರಿ ನೌಕರಿದಾಸ್ತ ಆಗಬೇಕೆಂದು ಈ ನಿನ್ನ ಅಣ್ಣ ಅತ್ತಿಗೆ ಕೂಡ ಕನಸು ಕಂಡಿದ್ದೀವಪ್ಪ.
ಆ ಆಸೆ ಇಂದು ಈಡೇರಿತು ಅಣ್ಣ, ಆ ಆಸೆ ಇಂದು ಈಡೇರಿತು.
ಸಂತೋಷ ಸಹೋದರ, ಸಂತೋಷ. ನೀನು ಏನು ಹೇಳುತ್ತಿರುವೆ ಸಹೋದರ? ನನಗೊಂದು ಅರ್ಥವಾಗ್ತಾವಿಲ್ಲಲ್ಲೋ.
ಅಣ್ಣ, ನಿಮ್ಮ ಆಸೆಯಂತೆ ನನಗೆ ಇಂದು ಸರ್ಕಾರಿ ನೌಕರಿ ಬಂದು ಒದಗಿದೆ ಅಣ್ಣ, ಸರ್ಕಾರಿ ನೌಕರಿ ಬಂದು ಒದಗಿದೆ.
ಸಂತೋಷ ಸಹೋದರ, ಸಂತೋಷ.
ಅಲ್ಲ ಅಲ್ಲ, ಇಷ್ಟೊಂದು ಸಂತೋಷದ ವಿಷಯ ಹೇಳಲು ನೀನು ಇಷ್ಟೊಂದು ಯಾಕಪ್ಪ ತಡವರಿಸಿದೆ?
ಅಣ್ಣ, ಅತ್ತಿಗೆ, ನಾನು ನೌಕರಿ ಸೇರಬೇಕಾದ್ರೆ ನಿಮ್ಮ ತಂದೆ ತಾಯಿಗಳ ಕಡೆಯಿಂದ ಈ ಬಾಂಡ್ ಪೇಪರ್ ಸಹಿ ಹಾಕಿಸಿಕೊಂಡು ಬಾ ಎಂದು ಹೇಳಿದ್ದಾರೆ.
ಅಣ್ಣ, ಆ ವಿಧಿಯಾಟ ಹೇಗಿದೆ ನೋಡಣ್ಣ. ನಾವು ಚಿಕ್ಕಂದಿರುವಾಗಲೇ ತಂದೆ ತಾಯಿಗಳು ಕಳೆದುಕೊಂಡು ತಬ್ಬಲಿಗಳಾದೆವು. ಅಣ್ಣ, ಈಗ ನನಗೆ ನೀವೇ ನನಗೆ ತಂದೆ ತಾಯಿಗಳು.
ಸಹೋದರ, ನನ್ನ ತಮ್ಮನ ಜೀವನಕ್ಕೆ ಒಂದು ದಾರಿ ಆಗುತ್ತಿದೆ ಅಂದರೆ ಒಂದೇಕ ಕಣೋ ನೂರು ಸಹಿ ಆದರೂ ಮಾಡಿಕೊಡುತ್ತೇನೆ. ಸೀತಾ, ಸೀತಾ, ನಡೆ, ಸಹಿ ಮಾಡಿಕೊಟ್ಟು ಬಿಡೋಣ.
ಆಯ್ತು ರೀ.
ತಮ್ಮ ಸಹೋದರ, ಹಣವಂತನಾಗದಿದ್ದರೂ ಗುಣವಂತನಾಗಿ ಬಾಳು, ವಿದ್ಯಾವಂತನಾಗದಿದ್ದರೂ ನೀತಿವಂತನಾಗಿ ಬಾಳು. ಈ ಭೂಮಿ ತಾಯಿಯನ್ನು ನಂಬಿ ಬದುಕುತ್ತಿರುವ ನಾವುಗಳು ಈ ಮಣ್ಣಿನ ಜೊತೆ ಗುದ್ದಾಡಿ ಚಿನ್ನವನ್ನೇ ಬೆಳೆಯಬೇಕೇ ವಿನಃ ಆ ದುಷ್ಟ ಶ್ರೀಮಂತರ ಜೊತೆ ಸೇರಿ ಕಸ ಬಳಿಯಬಾರದಪ್ಪ, ಕಸ ಬಳಿಯಬಾರದು.
ಅಣ್ಣ, ನಿನ್ನ ಆಚಾರ ವಿಚಾರ ನನಗೆ ಬೇಕಾಗಿಲ್ಲ.
ಯಾಕಪ್ಪ ಸಹೋದರ ಹೀಗೇಕೆ ಮಾತನಾಡುತ್ತಿರುವಿಯಾ?
ಅಣ್ಣ ಧರ್ಮಣ್ಣ, ಅತ್ತಿಗೆ ಸೀತಮ್ಮ, ಅಣ್ಣನಿಗೆ ತಮ್ಮನಾಗಿ ಅತ್ತಿಗೆಗೆ ತಕ್ಕ ಮಗನಾಗಿ ಹುಟ್ಟಿದಕ್ಕೂ ಸಾರ್ಥಕ ಆಯಿತು ಈ ನನ್ನ ಜೀವನ.
ಯಾಕಪ್ಪ ಶ್ರೀಧರ, ಹೀಗೇಕೆ ಮಾತನಾಡುತ್ತಿರುವೆ ನೀನು?